ಇಲ್ಲ ತಿಪ್ಪಿ, ಓ ಅಲ್ಲ, ಅದಕ್ಕೇನಾ ನನಗೆ ಚೆನ್ನಾಗಿಲ್ಲ ಸಾವ್ಕಾರ್ರಿ ಅದು ಇದು ಅಂತ ಹೇಳಿ ಆಹಾ ಹೆಂಡ್ತಿನ ಕರ್ಕೊಂಡು ಊರಿಗೆ ಹೋಗಿ ಬಂದೇವನಿ. ನೋಡ್ದ, ನನಗೆ ಸುಳ್ಳು ಹೇಳಿದ್ದ.
ಅಯ್ಯೋ ಸಾವ್ಕಾರ್ರಿ, ನಾನು ನಿಜ ಹೇಳೋಣ ಅಂದ್ಕೊಂಡಿದ್ದೆ, ಊರಿಗೆ ಹೋಗ್ಬೇಕು ನನ್ನ ಹೆಂಡ್ತಿ ತಂಗಿ ಊರಿಗೆ ಅಂತಾನ, ನೀವೆಲ್ಲಿ ಬೈತಿರೋ ಅಂತಾನ. ಚೆನ್ನಾಗಿರ್ಲಿಲ್ಲ ಸಾವ್ಕಾರ್ರಿ, ಒಂದೆರಡು ದಿವಸ ಬರೋಕ್ಕಾಗಲ್ಲ ಅಂತ ಹೇಳ್ದೆ ಅಷ್ಟೇನೆ. ಹಾಂ, ನಿಮಗೆ ಗೊತ್ತಾಗುತ್ತೆ ಅಂತನೂ ನನಗೆ ಗೊತ್ತು, ಯಾಕೆಂದರೆ ನನ್ನ ಹೆಂಡ್ತಿ ಬೇರೆ ಅಮ್ಮವ್ರಿಗೆ ಹೇಳಿ ಬಂದಿದ್ಲಲ್ಲ ಊರಿಗೆ ಹೋಗ್ತೀವಿ ಅಂತಾನ. ಅದಕ್ಕೆ ನಿಮ್ಮ ಎದುರಿಗೆ ನಿಜ ಹೇಳೋಕ್ಕೆ ಮನ್ಸು ಬರಲಿಲ್ಲ. ನೀವೆಲ್ಲಿ ಬೈತಿರೋ ಹೋಗ್ಬೇಡ ಅಂತಾನ ಅಂತೀರೋ ಅಂತಾನ ನಾನು ಹಂಗೆ ಸುಳ್ಳು ಹೇಳ್ದೆ ಅಷ್ಟೇ ಸಾವ್ಕಾರ್ರಿ. ಹಾಂ, ಬೇಜಾರು ಮಾಡ್ಕೋಬೇಡ್ರಿ ಸಾವ್ಕಾರ್ರಿ, ನಾನು ಸುಳ್ಳು ಹೇಳ್ದೆ ಅಂತಾನ.
ಆಹಾಹಾಹಾ. ಬಾರಿ ನನ್ನ ಮಗ, ಹೆಂಡ್ತಿಗೋಸ್ಕರ ನೋಡ್ದ, ನನಗೆ ಸುಳ್ಳು ಹೇಳಕ್ ನಿಂತ್ಕೊಂಡ್ಬಿಟ್ಟ ನೀನು. ಹಾಂ, ಏನ್ಲ ತಿಪ್ಪಿ?
ಓ, ಏನು ಮಾಡೋಣ ಸಾವ್ಕಾರ್ರಿ, ನಾನು ಬರಲ್ಲ ಅಂತ ಹೇಳ್ದೆ ನನ್ನ ಹೆಂಡ್ತಿಗೆ. ಸಾವ್ಕಾರರು ಬೈತಾರೆ, ಮೊನ್ನೆ ನಿನ್ನ ಮದುವೆ ಆಗೈತೆ ಈಗ ಆಗ್ಲೇನೆ ಊರು ಪಾರು ಅಂತೇಳಿ ಓಡಾಡ್ತೀಯೇನೋ ಅಂತೇಳಿ ಬೈತಾರೆ ಸಾವ್ಕಾರರು ಅಂತಾನೆ. ಏನು ಮಾಡೋದು, ನನ್ನ ಹೆಂಡ್ತಿ ಬೇರೆ ಆಟ ಮಾಡ್ಕೊಂಡು ಕುಕ್ಕೊಂಡು ಅಡುಗೆ ಮಾಡ್ದಂಗೆ ಉಂಬಕ್ಕಿಕ್ದಂಗೆ, ಅದಕ್ಕೇನೆ ಹೋಗಿದ್ದು. ಇಲ್ದಿದ್ರೆ ನಾನು ಹೋಗ್ತಿರ್ಲಿಲ್ಲ ಸಾವ್ಕಾರ್ರೆ, ನಿಮ್ಮನ್ನು ಬಿಟ್ಟು ನಾನು ಹೋಗ್ತೀನಾ? ನೀವು ಹೋಗು ಅಂದರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇನೆ. ಹಾಂ.
ಆಹಾಹಾಹಾ. ಹೆಂಡ್ತಿ ಹಠ ಮಾಡಿಬಿಟ್ಲಂತೆ, ಇವನು ಹೆಂಡ್ತಿ ಮಾತು ಕೇಳ್ಕೊಂಡು ಹೊರ್ಟ್ಬಿಟ್ನಂತೆ ನನಗೆ ಸುಳ್ಳು ಹೇಳಿ. ಹಾಂ, ಬೊಲ್ಲ ನನ್ನ ಮಗ. ಅಲ್ಲ, ಹೆಂಡ್ತಿ ಬಂದು ಇನ್ನು 15 ದಿವಸಕ್ಕೆ ಹಿಂಗೆ ಸುಳ್ಳು ಹೇಳ್ತಾ ಇದೆಯಾ, ಇನ್ನು ಮುಂದೆ ಹೆಂಗೋ ಏನೋ, ಇನ್ನು ಎಂತೆಂಥ ಸುಳ್ಳು ಹೇಳ್ತೀಯೋ ಏನೋ, ಈಗಲೇ ಹಿಂಗೆ. ಹಾಂ, ಏನ್ಲ ತಿಪ್ಪಿ?
ಅಯ್ಯೋ ಸಾವ್ಕಾರ್ರಿ, ಹಂಗೇನು ಇಲ್ಲ, ನಾನು ನಿಮ್ಮ ತಗ ಸುಳ್ಳು ಹೇಳ್ತೀನ ಯಾವತ್ತಾದ್ರೂ? ಹಾಂ, ಓ ನೀವು ಅಲ್ಲ, ನನಗೆ ಯಾರು ಇಲ್ಲದೆ ಇದ್ದಾಗ ನೀವು ಕೈ ಹಿಡ್ದು, ಹಾಂ, ನಾನು ಇಷ್ಟಪಟ್ಟಿದ್ದ ಹುಡುಗಿಗೆ ಒಪ್ಪಿಸಿ ಮದುವೆ ಮಾಡಿದ್ದೀರಾ, ಇಷ್ಟೆಲ್ಲ ನನಗೆ ನೀವು ಮಾಡಿರ್ಬೇಕಾದ್ರೆ ನಾನು ನಿಮಗೆ ಸುಳ್ಳು ಹೇಳ್ತೀನ ಸಾವ್ಕಾರ್ರೆ? ಏನೋ ಇದೊಂದು ಸಲ ಸುಳ್ಳು ಹೇಳ್ದೆ ಅಷ್ಟೇನೆ, ಎಲ್ಲಿ ಬೈತಿರೋ ಅಂತ ಬಾಯಿಗೆ ಅಷ್ಟೇನೆ, ಇಲ್ದಿದ್ರೆ ನಿಜಾನೇ ಹೇಳ್ತಿದ್ದೆ.
ಹ್ಮ್, ಬಾರಿ ನುಲಿತ್ಯ ತಿಪ್ಪಿ. ಹಾಂ, ಆಹಾ, ಹೆಂಡ್ತಿ ಎಲ್ಲಿ ಬೇಜಾರು ಮಾಡ್ಕೊಂಡು ಸಿಟ್ಟು ಮಾಡ್ಕೊಂತಾಳೋ ಏನೋ ಅಂತೇಳಿ, ನಾ ಸಿಟ್ಟು ಮಾಡ್ಕೊಂಡ್ರು ಪರವಾಗಿಲ್ಲ ಅಂತೇಳಿ ನಂತಾಗೆ ಸುಳ್ಳು ಹೇಳಿ ಹೆಂಡ್ತಿನ ಕರ್ಕೊಂಡು ಹೊರ್ಟ್ಬಿಟ್ಟಿದ್ಯಲ್ಲ. ಹ್ಞೂ, ಬೊಲ್ ನನ್ನ ಮಗ ನೀನು. ಹಾಂ.
ಅಯ್ಯೋ ಸಾವ್ಕಾರ್ರಿ, ನೀವು ಸಿಟ್ಟು ಮಾಡ್ಕೊಂಡ್ರೆ, ನೀವು ಬೇಜಾರು ಮಾಡ್ಕೊಂಡ್ರೆ ಹೆಂಗೋ ಸಮಾಧಾನ ಮಾಡ್ಬೋದು, ಆದರೆ ಹೊಸ್ದಾಗಿ ಮದುವೆ ಆಗಿದ್ದೀವಿ, ಈ ಹೊತ್ನಾಗೆ ಹೆಂಡ್ತಿ ಸಿಟ್ಟು ಮಾಡ್ಕೊಂಡ್ರೆ ಹಾಂ ತೊಂದರೆ ಆಗಲ್ವಾ? ಅದಕ್ಕೆ ಸಾವ್ಕಾರ್ರಿ ಹಿಂಗೆ ಮಾಡಿದೆ, ಬೇಜಾರು ಮಾಡ್ಕೋಬೇಡ್ರಿ, ನಮ್ಗೆ ಕ್ಷಮಿಸ್ಬಿಡ್ರಿ ಸಾವ್ಕಾರ್ರಿ.
ಓಹೋ, ಹೆಂಡ್ತಿ ಸಿಟ್ಟು ಮಾಡ್ಕೊಂಡ್ರೆ ತೊಂದ್ರೆನಾ? ಏನಪ್ಪ ತೊಂದರೆ? ಏನ್ಲ ತಿಪ್ಪೆ ನಿನಗೆ ತೊಂದರೆ ಅಂಥದ್ದು? ಹಾಂ, ಏನು ತೊಂದರೆ ಆಗುತ್ತೆ ಹೇಳು.
<laughs> ಹೋಗ್ರಿ ಸಾವ್ಕಾರ್ರಿ, ಹ್ಞೂ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಕೇಳ್ತೀರ ನೀವಂತೂ. ಆಹಾ ಹಾ ಹಾ ಹಾ, ಏನೋ ಗೊತ್ತಿಲ್ವೇನೋ ಅನ್ಕೋಬೇಕು ನೀವು ಕೇಳೋದು ನೋಡಿರಿ, ಎಲ್ಲ ಗೊತ್ತಿದ್ದು ನನ್ನ ರೇಗ್ಸಕ್ಕೆ ಹಿಂಗೆ ಕೇಳ್ತಾ ಇದ್ದೀರಾ? ಸುಮ್ಮನಿರ್ರಿ ಸಾವ್ಕಾರ್ರಿ. ಹಾಂ, ನಿಮಗೆ ಗೊತ್ತಿಲ್ಲದೆ ಇರೋದಾ? ನೀವು ಹೊಸ್ದಾಗಿ ಮದುವೆ ಆದಾಗ ನೀವು ಹಿಂಗೆ ನೋಡ್ಕೊಂತಿದ್ರಿ ತಾನೇ ಅಮ್ಮೋರ್ನ? ಹಾಂ, ಅವ್ರಿಗೆ ಬೇಜಾರಾಗ್ದಂಗೆ ಸಿಟ್ಟು ಬರ್ದಂಗೆ ಅವ್ರು ಹೇಳ್ದಂಗೆ ಕೇಳ್ತಿದ್ರಿ ಅಲ್ವಾ ಸಾವ್ಕಾರ್ರಿ? ಹಾಂ, ನನಗೆ ಗೊತ್ತೈತಿ ನೀವು ಎಂಥವ್ರು ಅಂತಾನ. ಹಾಂ.
ಸಾಕು ನಡಿ, ಜಾಸ್ತಿ ನುಲಿಬೇಡ. ಹಾಂ, ನಡಿ ನಡಿ, ಗೊತ್ತೈತಿ ನನಗೂ.
ಮತ್ತೆ ನಿಮಗೆಲ್ಲ ಗೊತ್ತಿದ್ರು ನಾನು ರೇಗ್ಸೋಕ್ಕೆ ಹಂಗೆ ಹಂಗೆ ಏನೇನೋ ಕೇಳ್ತೀರ ನೀವು. ಸುಮ್ಮನೆ ಬರ್ರಿ ಸಾವ್ಕಾರ್ರಿ. ಸಾವ್ಕಾರ್ರಿ, ಸಾವ್ಕಾರ್ರಿ, ಕೂಲಿಯರ್ ಬಂದಿಲ್ಲ ಇವತ್ತು ಯಾರೂ?
ಇಲ್ಲ ಕಣ್ಲ ತಿಪ್ಪೆ, ಇವತ್ತೇನು ಕೆಲಸ ಇರಲಿಲ್ಲ, ಅದಕ್ಕೆ ಯಾರಿಗೂ ಹೇಳಿಲ್ಲ. ಹಾಂ, ಇವತ್ತೊಂದು ಈಟು ಅಲ್ಲಿ ಕರೆಂಟ್ ರೂಮಿನ ತೆಗಿ ಎಲ್ಲ ಸೀಮೆ ಜಲಿ ಬೆಳೆದೆ ತಿಂದು ಮತ್ತೆ ತಕೊಂಡು ಎಲ್ಲನ ಕೊಡ್ದು ಅಚ್ಚುಕಟ್ಟು ಮಾಡು ಹಂಗೆ ಯಾತ್ರವ ನಾವು ಬಂದು ಸೇರ್ಕೊಂಡೆವು. ಹ್ಞೂ, ನಾವು ಅವಾಗ ಮಧ್ಯಾಹ್ನ ಹೊತ್ನಾಗ ಬಿಸ್ಲತ್ನಾಗ ಯಾವಾಗ ನಾವು ಹೋಗಿ ಅಲ್ಲಿ ಮನಿಕೆಂತಿನ, ಆಮೇಲೆ ಯಾತ್ರವನ್ನ ಬಂದ್ಗಿಂದವು. ಹ್ಞೂ, ಹಂಗೆ.
ಹ್ಞೂ ಸರಿ ಸಾವ್ಕಾರ್ರಿ, ಆಮೇಲೆ ಎಲ್ಲನ ಅಚ್ಕಟ್ ಮಾಡ್ತೀನಿ ಹೇಳ್ರಿ. ಒಂದು ಮಚ್ಚ ಅಲ್ಲೇ ಇಕ್ಕಿದೀವಲ್ಲ, ಅದನ್ನೇ ತಗೊಂಡು ಎಲ್ಲನ ಅಚ್ಕಟ್ ಮಾಡ್ತೀನಿ. ಹಾಂ, ನೀವೇನು ಯೋಚನೆ ಮಾಡಬೇಡ್ರಿ ಬಿಡ್ರಿ. ಹ್ಞೂ, ನಾನೆಲ್ಲ ಮಾಡ್ತೀನಿ ಅಂಥವೆಲ್ಲನ. ಹಾಂ.
ಕಡಲೆ ಗಿಡ ಯಾಕ ನಮ್ಮ ಒಂದೀಟು ಇದಾದಂಗಾಗ್ಯಾವಲ್ಲ ತಿಪ್ಪೆ? ಹಾಂ, ಯಾಕೋ ರೋಗ ಬಂದಂಗಾಗಿವೆ.
ಅಯ್ಯೋ, ಇವಾಗ ಮಳೆ ಬಂದಿತ್ತಲ್ಲ ಸಾವ್ಕಾರ್ರೆ, ಮಳೆ ಬಂದರೆ ಚೆನ್ನಾಗಾಗ್ತದೆ ಬಿಡ್ರಿ, ಎಲ್ಲರ ರೋಗನೂ ಹೋಗುತ್ತೆ. ಮಳೆ ಇದು ಗರಿ ಮ್ಯಾಕ್ ಬಿದ್ದರೆ ಯಾವ ರೋಗ ಇದ್ರೂ ಎಲ್ಲ ಹೋಗುತ್ತಂತೆ. ಹ್ಞೂ ಬರ್ರಿ ಹೋಗೋಣ. ಅವು ಸೀನರವು ಚೆನ್ನಾಗಿದಾವೆ ಸಾವ್ಕಾರ್ರಿ. ಹ್ಞೂ, ಅವ್ರ ರೋಗ ಪಾಗ ಯಾತು ಬಂದಿಲ್ಲ.
ಓನಪ್ಪ, ನಮ್ಮ ನಮ್ಮ ಹೊಲನ ಅವ್ರಿಗೆ ಬಿಟ್ಕೊಟ್ಟಾಗಿಂದ ನಾನು ನೋಡ್ತಲೇ ಇದ್ದೀನಿ, ಎಲ್ಲ ಬೆಳೆನೂ ಚೆನ್ನಾಗಾಗ್ತೈತಲ್ಲ ಆ ಸೀನಾರ್ಗೆ. ಹತ್ತಿ ಹಾಕಿರೋ ಹತ್ತಿನೂ ಚೆನ್ನಾಗಾತು, ರಾಗಿ ಹಾಕಿ ರಾಗಿನೂ ಚೆನ್ನಾಗಾತು, ತೆಂಗಿನ ಗಿಡನೂ ಎಲ್ಲ ಹೊಂಬಾಳೆ ಹೊಡೆದೇವೆ. ಹಾಂ, ಈಗ ಕಡಲೆ ಗಿಡನೂ ಚೆನ್ನಾಗಿದ್ದೇವೆ ಅಂತ ಹೇಳ್ತೀಯ.
ಹಂಗೆ ಸಾವ್ಕಾರ್ರಿ. ಅಯ್ಯೋ, ಈಗ ಹೊಸ ಹೊಸ್ತ ಅಲ್ವೇ, ಗೊಬ್ಬರ ಪಬ್ಬ ಹಾಕ್ಸಿ ಚೆನ್ನಾಗಿ ಮಾಡ್ತಾ ಇದಾರಲ್ಲ ಗಂಡ ಹೆಂಡತಿ ಇಬ್ರು, ಅದಕ್ಕೆ ಚೆನ್ನಾಗಿ ಬೆಳೆ ಬೆಳೀತಾ ಇದ್ದಾರೆ. ಹಾಂ, ಒಂದು ಸ್ವಲ್ಪ ದಿನ ಹೋಗ್ಲಿ, ಆಮೇಲೆ ಗೊತ್ತಾಗುತ್ತೆ. ಹಾಂ ಬರ್ರಿ. ಅಲ್ಲ, ಅವ್ರದ್ದು 5 ಎಕರೆ ಚೆನ್ನಾಗಾಗುತ್ತೆ ಅಂತ ನೀವು ಯೋಚನೆ ಮಾಡಿದ್ರೆ ನಿಮ್ದು ಎಷ್ಟು ಎಕರೆ ಐತೋ ಏನೋ ಲೆಕ್ಕನೇ ಇಲ್ಲ. ಹಾಂ.
ಅದೇನೋ ಸರಿ ಸರಿ, ನಡಿ ನೋಡ್ಕೊಂಬರೋಣ. ಅವ್ರವ ಹೆಂಗಿದಾವೆ ಕಡಲೆ ಗಿಡ, ನಮ್ಮವ ಹೆಂಗಿದಾವೆ, ಹಂಗೆ ನೋಡ್ಕೊಂಡು ಅಡ್ಡಾಡ್ಕೊಂಬರೋಣ. ನೇತ್ರ ಮರ್ಮಂತಕ್ಕೆ ಹೋಗಿದ್ರೇನು?
ಹ್ಞೂ ಸಾವ್ಕಾರ್ರಿ, ಹೋಗಿದ್ವಿ. ಚಿಕ್ಕಮ್ಮರು ನಾವು ಹೋಗ್ಬೇಕಾದ್ರೆ ಎಮ್ಮೆ ಮೈ ತೊಳಿತಾ ಇದ್ರು. ಎಮ್ಮೆ ಮೈ ಎಲ್ಲನ ಕೆಸರು ಮಾಡ್ಕೊಂಡೈತಿ ಅಂತಾನ. ಹ್ಞೂ, ಪಾಪ ಬೇಜಾರು ಮಾಡ್ಕೊಂಡ್ರು ಏನೋ ಅವ್ರ ಎಮ್ಮೆ ಮೈ ತೊಳೆಯೋದ ನಾನು ಮತ್ತೆ ನನ್ನ ಹೆಂಡತಿ ನೋಡಿವಿ ಅಂತಾನ. ಹ್ಞೂ, ಅವ್ರ ಮಕ ನೋಡೋಕ್ಕಾಗ್ತಿರ್ಲಿಲ್ಲ ಅವಾಗ.
ಏನು ಮಾಡಲ್ಲ ತಿಪ್ಪೆ, ಅವಳೇ ಆರಿಸ್ಕೊಂಡಿದ್ದ ಜೀವನ ಅದು. ಹಾಂ, ಅವಳಾಗಿ ಅವಳು ಒಪ್ಪಿ ಮದುವೆ ಆಗಿರೋದು ಅವನ್ನ. ಹಾಂ, ನಾನು ಮದುವೆ ಮಾಡ್ತಿದ್ದೆ ಯಾರನ್ನಾದ್ರೂ ದೊಡ್ಡ ಶ್ರೀಮಂತರು ನೋಡಿ, ನಮಗಿನ್ನ ದೊಡ್ಡ ಶ್ರೀಮಂತ್ರನ್ನ. ಹಾಂ, ಆದರೆ ಏನು ಮಾಡೋದು, ದೊಡ್ಡ ಶ್ರೀಮಂತ ಅಂತೇಳಿ ಅವನು ಯಾಮಾರಿಸ್ತಾ, ನನ್ನ ಮಗಳು ನನ್ನ ಹೆಂಡ್ತಿನ ಯಾಮಾರಿ ಮದುವೆ ಆಗ್ಬಿಟ್ಲು. ಏನು ಮಾಡೋಕ್ಕಾಗುತ್ತೆ ನಡಿ, ಈಗ ಏನು ಮಾಡೋಕ್ಕಾಗಲ್ಲ, ಅನುಭವಿಸ್ಬೇಕು ಎಲ್ಲನ. ಹಾಂ, ಟ್ಯಾಕ್ಟ್ರಿ ಕೊಡ್ಸಿದ್ದೀನಪ್ಪ. ಅವ್ನ ಗಂಡ ಅದು ಹೆಂಗೆ ದುಡಿತಾನೋ ಏನೋ. ಟ್ಯಾಕ್ಟ್ರಿ ಕೊಡ್ಸಿದ್ಮೇಲೆ ಇನ್ನ ಅವ್ರ ಊರಿಗೆ ಹೋಗಿಲ್ಲ ಏನೂ ಇಲ್ಲ ನಾನು. ಹಾಂ, ಕೇಳ್ದ ಟ್ಯಾಕ್ಟ್ರಿಗೆ ಚೆನ್ನಾಗಿ ದುಡಿತಾನ ಇಲ್ವಾ ಅಂತೇಳಿ ಕೇಳ್ದ ಇಲ್ವಾ?
ಅಯ್ಯೋ ಸಾವ್ಕಾರ್ರಿ, ಅದನ್ನ ನಾನು ಹೆಂಗೆ ಕೇಳೋಣ ಹೇಳ್ರಿ. ನಾನು ಕೇಳೋದು ಸುಮ್ಮನೆ ಯಾಕೆ? ನಾನು ಕೇಳಿದ್ಕೆ ಆಮೇಲೆ ಅಮ್ಮವರೇ ನಾನು ಚಿಕ್ಕಮ್ಮವರು ಬೇಜಾರು ಮಾಡ್ಕೊಂತಾರೇನೋ ಅಂತೇಳಿ ನಾನು ಅದನ್ನೇನು ಕೇಳಕ್ಕೆ ಹೋಗಲಿಲ್ಲ. ಅವನು ಇರಲೂ ಇಲ್ಲ ಗಿರೀಶಪ್ಪ ನಾವು ಹೋದಾಗ. ಹಾಂ, ಕೆಲ್ಸಕ್ಕೆ ಹೋಗಿದ್ದಂತೆ. ಇಲ್ಲ ಕೆಲ್ಸಕ್ಕೆ ಹೋಗ್ಯವ್ರೆ ಅಂತ ಹೇಳ್ತು ಚಿಕ್ಕಮ್ಮರು.
ಹೌದಾ, ಸರಿ ಬಿಡು. ಏನಾನ ಮಾಡಿದ್ರೆ ಹೆಂಗೆ ಉಂಬಕ್ ತಿಂಬಕ್ಕೆ? ಯಾತನ ಕೋಳಿ ಪಳಿ ತಂದು ಕೊಯ್ದಿಕ್ಲಿಲ್ವೇ ನೇತ್ರಮ್ಮ?
ಹ್ಞೂ ಸಾವ್ಕಾರ್ರಿ, ಮಾಡಿದ್ರು. ಕೋಳಿ ತಂದು ಸಾರು ಮಾಡಿದ್ರು. ಹೋಗಿ ಉಂಡು ಬಂದ್ವಿ ನಾನು ನನ್ನ ಹೆಂಡ್ತಿನೂ. ಹಾಂ.
ಮಳೆ ಬರೋತ್ತಿಗೆ ನಮ್ಮ ಕಡಲೆ ಗಿಡ ಹೆಂಗೋ ಬೋಲ್ ಚೆನ್ನಾಗದಾವೆ. ಕಳೆ ತೆಗ್ದು ಬಿಟ್ಟಿದ ಮೇಲಿಂದನ ಚೆನ್ನಾಗದು. ಹ್ಞೂ, ಮಳೆ ಹಿಡ್ಕೊಂಡಿರೋದಕ್ಕೂ ಅದಕ್ಕೂ.
ಏನೋ ಸೀನಾ, ಕಡಲೆ ಗಿಡ ನಿಂತ್ಕೊಂಡು ಏನೋ ಮಾಡ್ತಾ ಇದೆಯಾ? ಗೊಬ್ಬರ ಗಿಬ್ಬರ ಚೆಲ್ತೀಯೇನೋ?
ಇಲ್ಲ ಸಾವ್ಕಾರಿ, ಗೊಬ್ಬರ ಇನ್ಯಾಕೆ ಎಲ್ಲ ಹೇಳ್ರಿ, ಬೀಜ ಬಿತ್ತಬೇಕಲ್ಲೇನೆ, ಅದ್ರಕ್ಕೇನೆ ಹಾಕ್ಕೊಂಡು ಬಿತ್ತಿದ್ವಿ. ಹಾಂ, ಕಡಲೆ ಗಿಡ ಚೆನ್ನಾಗಿ ಕೊಟ್ಟೆವಲ್ಲ, ನೋಡ್ತಿದ್ದೆ ನಿಂತ್ಕೊಂಡು. ಹಾಂ, ಕಳೆ ತೆಗೆದ್ಮೇಲೆ ಮಳೆನೂ ಚೆನ್ನಾಗಿ ಬಂತಲ್ಲ ಸಾವ್ಕಾರ್ರಿ, ಅದಕ್ಕೆ ಕಡಲೆ ಗಿಡ ಚೆನ್ನಾಗಿದ್ದಾವೆ. ನಿಮ್ಮ ಚೆನ್ನಾಗಿದ್ದಾವೆ ಸಾವ್ಕಾರ್ರಿ?
ಹೂನಪ್ಪ, ಚೆನ್ನಾಗಿದ್ದಾವೆ. ಯಾಕೆ ನಮ್ಮ ಹೊಲ್ದ ಕಡೆಗೆ ಹೋಗಿಲ್ವೇನು ನೀನು?
ಇಲ್ಲ ಸಾವ್ಕಾರ್ರಿ, ನನಗೆ ಎಲ್ಲಿ ಬಿಡುವೆ ಆಗಲ್ವಲ್ಲ. ಆ ತೆಂಗಿನ ಗಿಡಕ್ಕೆ ನೀರು ಇಕ್ಬೇಕು, ಕಡಲೆ ಗಿಡ ನೋಡ್ಕೋಬೇಕು, ಹಂದಿ ಪಂದಿ ಬಂತವೆ ಕಾಯ್ಬೇಕು. ಎಷ್ಟು ಕೆಲಸ ಇರುತ್ತೆ ಹೇಳ್ರಿ ಮಂತಾಗ ಬೇರೆ.
ನೀನು ಹೆಂಡ್ತಿದ್ದು ಹೆರಿಗೆ ಆತೇನಪ್ಪ? ಬಸ್ತ್ರಿ ಅಂತ ಹೇಳ್ತಿದ್ದೆ.
ಇನ್ನ ಇಲ್ಲ ಸಾವ್ಕಾರ್ರಿ, ಇವಾಗೇನೋ 7 ತಿಂಗಳಿಗೋ ಏನೋ ಇರ್ಬೇಕೇನಪ್ಪ, ಇನ್ನೊಂದು 2 ತಿಂಗಳು ಹಾಂ ಆಗುತ್ತೆ ಸಾವ್ಕಾರ್ರಿ. ಹಾಂ, ಓ ಹೌದೇನು? ಹಂಗಾರೆ ನೀನು ಅಪ್ಪ ಎನ್ನಿಸ್ಕೆಂಬ್ತಾ ಇದೀಯಾ? ಹಾಂ, ಕೊನೆಗೂ ಪರವಾಗಿಲ್ಲ ಬಿಡಪ್ಪ. ಹಂಗಾದ್ರೆ ನಮ್ಗೆಲ್ಲರಿಗೂ ಎಣ್ಣೆ ಯಾವಾಗ ಕೊಡಿಸ್ತೀಯಪ್ಪ? ಓ ಎಣ್ಣೆನಾ? ಅಯ್ಯೋ ಅಷ್ಟೆಲ್ಲನಾ ಎಣ್ಣೆ ಪಣ್ಣೆ ಎಲ್ಲರಿಗೂ ಕೊಡ್ಸಕ್ಕೆ ನಂತ ದುಡ್ಡು ಇರ್ಬೇಕಲ್ಲ ತಿಪ್ಪೆ. ಹಾಂ, ನೀ ಅಲ್ಲ, ನೀನು ಮದುವೆ ಮಾಡ್ಕೊಂಡಲ್ಲ, ನೀನು ಕೊಡಿಸ್ತಾ ಎಲ್ಲರಿಗೂ ಎಣ್ಣೆನಾ? ನಾನು ಮಾತ್ರ ಕೇಳ್ತಾ ಇದೀಯಾ? ಕೊಡಿಸ್ತೀನಿ ಬಾರೋ, ಕೊಡಿಸ್ತೀನಿ ಬಾ. ಅಯ್ಯೋ, ನೀನು ಕೇಳೋದೆಚ್ಚ ನಾವು ಕೊಡ್ಸೋದೆಷ್ಟ ಅಲ್ವೇ ಸಾವ್ಕಾರ್ರೆ? ನಮ್ಮ ಸಾವ್ಕಾರರು ನನ್ನ ಜೊತೆಗಿರ್ಬೇಕಾದ್ರೆ ನಾನೇ ಕೆದರಿಕೆ ಮನ. ಹಾಂ, ಏನು ಬೇಕಾದ್ರೂ ಕೊಡಿಸ್ತೀನಿ.
ಕಣಸಿನ ಬಾರೋ ಬಾ, ಇವತ್ತು ರಾತ್ರಿಗೆ ಎಣ್ಣೆ ಕೊಡಿಸ್ತಾ ನಮ್ಮ ತಿಪ್ಪೆ ಮದುವೆ ಆಗಿರೋ ಖುಷಿಗೆ. ಹಾಂ.
ಆ ಬ್ಯಾಡ ಸಾವ್ಕಾರ್ರಿ, ನಾನು ಎಣ್ಣೆ ಪಣ್ಣೆ ಕುಡಿಯೋದಾಲಿ ಬಿಟ್ಬಿಟ್ಟಿದ್ದೀನಿ. ಹಾಂ, ನನ್ನ ಹೆಂಡ್ತಿಗೆ ಗೊತ್ತಾದರೆ ಬೈತಾಳೆ, ಏನು ಬೇಡ. ಹಾಂ, ಏ ಬಾರ ಇರಲಿ, ಏನಾಗಲ್ಲ. ಓಹೋ ಹೋ, ಅಲ್ಲ ನೀನು ಮದುವೆ ಆಗಿ ತೋರಿಸು ನೋಡ್ತೀನಿ, ನಿನಗೆ ಯಾರು ಏನು ಕೊಡ್ತಾರೆ, ವಯಸ್ಸಾಗೈತಿ ಈಗಲೇನೆ ಅಂತ ಹೇಳ್ತಿದ್ದಲ್ಲ, ನೋಡ್ದ ನಾನು ಎಂಥ ಹುಡುಗಿನ ಮದುವೆ ಆಗಿದ್ದೀನಿ ಅಂತಾನ. ಹಾಂ, ಆಗಿದೆಯಾ ಬಿಡಪ್ಪ, ಒಳ್ಳೇದಾಗ್ಲಿ ಬಿಡು. ಹಾಂ, ಹೆಂಗ ಸಾವ್ಕಾರನೇ ಒಪ್ಸಿ ಮದುವೆ ಮಾಡಿದಾರಲ್ಲ, ಚೆನ್ನಾಗಿರ್ರಿ ಸಾಕು. ಹಾಂ, ನನಗೇನೇನು ಬೇಜಾರೇನು ಇಲ್ಲ ನೀನು ಮದುವೆ ಆಗಿರೋದಕ್ಕೆ. ಹಾಂ, ಹೆಂಗೋ ನಿನಗೂ ಒಂದು ಸಂಸಾರ ಅಂತ ಆತಲ್ಲ. ಮದುವೆ ಆಗದಿದ್ರೆ ಬೀದಿ ಬೀದಿ ಅಲ್ಕೊಂಡಿರ್ಬೇಕಾಗಿತ್ತು ನೀನು. ಹೆಂಗೋ ಸಂಸಾರ ಮನೆ ಅಂತ ಆಗಿರೋದಕ್ಕೆ ನೀನು ಅತ್ಲಾಗೆ ಸಂಸಾರಸ್ಥ ಆಗಿ ಚೆನ್ನಾಗೈದಿ. ಹಾಂ, ಚೆನ್ನಾಗಿರು. ನಮ್ಗೇನಪ್ಪ, ಚೆನ್ನಾಗಿದ್ರೆ ನೋಡ್ತೀವಿ, ಚೆನ್ನಾಗಿಲ್ದಿದ್ರೆ ನೋಡೋಕ್ಕಾಗಲ್ಲ ಬೀದಿ ಬೀದಿ ಅಲಿಯದ. ನಾನೇನು ಮದುವೆ ಮಾಡ್ಕೊಂಬೆ ಇಲ್ದೆ ಮುಂಚೆಲೇನು ಬೀದ್ ಬೀದಿ ಅಲಿತಿದ್ನೇನು ಸೀನಾ, ಯಾಕೋ ಹಿಂಗಂತೀಯ? ಓಹೋ, ಬೀದ್ ಬೀದಿ ಅಲಿತೀನಂತೆ ನೋಡ್ರಿ ಸಾವ್ಕಾರ್ರೆ, ನಮ್ಮ ಸಾವ್ಕಾರ ಇಲ್ವೇನು ನನಗೋಸ್ಕರನ? ಅವ್ರ ಜೊತೆಗಿರ್ತೀನಿ ನಾನು. ಹಾಂ, ನೀನೇನು ಹಿಂಗೆ ಮಾತಾಡ್ತಾ ಇದೆಯಲ್ಲ, ನನ್ನ ಮದುವೆ ಆದರೂ ಅಷ್ಟೇ ಆಗದಿದ್ರು ಅಷ್ಟೇ, ನಮ್ಮ ಸಾವ್ಕಾರರು ನನ್ನ ಜೊತೆಗೆ ಯಾವಾಗಲೂ ಇದ್ದೇ ಇರ್ತಾರೆ, ಯಾರು ಇಲ್ದಿದ್ರೆ ಏನಂತೆ.
ಹೂನಪ್ಪ ತಿಪ್ಪೆ ಅಂತ ನಾನು, ಯಾಕಂದ್ರೆ ಇವಾಗ ಒಂದಿಟ್ಟು ಸಾಲ ಗೀಲ ಎಲ್ಲ ತೀರಿಸ್ಕೊಂಡು ಈಗ ಒಂದಿಟ್ಟು ದುಡ್ಡು ನೋಡ್ತಾನಲ್ಲ, ಅದಕ್ಕೇನೆ ಮಾತಾಡ್ತಾನೆ ಅವನು. ಹಾಂ, ಮಾತಾಡಲಿ ಮಾತಾಡಲಿ ಬಿಡು, ಎಷ್ಟು ದಿನ ಮಾತಾಡ್ತಾನೆ ನೋಡೇ ಬಿಡ ನಾವು. ಹಾಂ.
ಅಯ್ಯೋ, ನಾನೇನು ತಪ್ಪಾಗಿ ಮಾತಾಡಿದ್ನ ಸಾವ್ಕಾರ್ರೆ? ನನ್ನ ಮೇಲೆ ಯಾಕೆ ನೀವು ಬೇಜಾರು ಮಾಡ್ಕೊಂತೀರಾ? ಹಾಂ.
ಮತ್ತೆ ಬೇಜಾರಾಗ್ದಂಗಿರುತ್ತಾ? ಅಲ್ಲ ತಿಪ್ಪೆ ಮದುವೆ ಆಗಿ ತೋರಿಸ್ಲಿ ಅಂತ ಹೇಳ್ತಿದ್ದೆ, ನೋಡ್ದ ತಿಪ್ಪೆಗೆ ಎಂಥ ಹುಡುಗಿ ಮದುವೆ ಮಾಡಿದ್ದೀನಿ ನಾನೇನೆ ಮುಂದೆ ನಿಂತ್ಕೊಂಡು. ಹಾಂ, ಊರಿನ ಜನಗಳಿಗೆಲ್ಲರಿಗೂ ಊಟಕ್ಕೆ ಹಾಕ್ಸಿ. ಹಾಂ.
ಅದಕ್ಕೆ ಅದೇ ಖುಷಿಗೆ ಎಣ್ಣೆ ಕೊಡಿಸ್ತೀನಿ ಅಂತ ಹೇಳ್ತಾ ಇದ್ದಾನೆ ತಿಪ್ಪಿ. ಬಾರಪ್ಪ ನೀನು ಅಂತಂದರೆ ದಿಮಾಕ್ ಮಾಡ್ತೀಯ, ಬರಲ್ಲ ಅಂತಾನ. ಹಾಂ, ಬಾ, ನಾವು ಒಂದು ದಿವಸ ಬೇಕಾಗ್ತೀವಿ. ಏನೋ ಹೊಲ ಸಿಗ್ತೇಡ್ಕೆನೆ ಯಾರು ಬೇಡ ಅಮ್ಮಂಗೆ ಇರಬ್ಯಾಡ್ದು, ಎಲ್ಲರೂ ಬೇಕು ಊರ್ನಾಗ ಇದ್ಮೇಲೆ. ಹಾಂ, ಅಲ್ವೇನ ತಿಪ್ಪಿ?
ಅಯ್ಯೋ ಸಾವ್ಕಾರ್ರೆ, ನಮ್ಗೆ ಹೊಲ ಸಿಕ್ಕೈತಿ ಅಂತ ನಮಗೇನೇನು ಏನು ಇದಿಲ್ಲ. ಎಲ್ಲರೂ ಒಂದಲ್ಲ ಒಂದ್ ದಿವಸ ಬೇಕಾಗೇ ಬೇಕಾಗ್ತೀವಿ. ಹಾಂ, ಎಷ್ಟೇ ಕೋಟ್ಯಾಧೀಶ್ವರರಾಗಿದ್ರು ಒಬ್ರು ತಕಲ್ಲ ಒಬ್ರು ತಕ್ಕೆ ಹೋಗಲೇಬೇಕು ಏನಾದರೂ ಕೇಳಕ್ಕೆ. ಹಾಂ, ಎಲ್ಲಾನು ಎಲ್ಲಾರು ಎಲ್ಲ ಇಕ್ಕೊಂಡು ಬಾಳಕ್ಕಾಗಲ್ಲ. ಹಾಂ, ಮತ್ತಂಗಾರೆ ಬಾ ಮತ್ತೀಗ.
ಬಿಡು, ಅವನು ಹೆಂಡ್ತಿ ಮಾತು ಕೇಳೋನು ಅನ್ಸುತ್ತೆ. ಹೆಂಡ್ತಿನ ಕೇಳ್ಕೊಂಡೆ ಬತ್ತಾನೇನೋ ಇದನ್ನು. ಹಾಂ, ಹೋಗ್ಲಿ ಬಿಡು, ಬಾ.
ಅಯ್ಯೋ, ಹಂಗೆಲ್ಲ ಏನೂ ಇಲ್ಲ ಸಾವ್ಕಾರ್ರೆ. ನಾನ್ಯಾಕೆ ನನ್ನ ಹೆಂಡ್ತಿನ ಕೇಳ್ಕೊಂಬರ್ಲಿ? ಸರಿ ಆತು ಬಿಡ್ರಿ, ನೀವು ಇಷ್ಟೊಂದು ಬಲವಂತ ಮಾಡ್ತಾ ಇದ್ದೀರಲ್ಲ, ಬರ್ತೀನಿ. ಹಾಂ, ಎಲ್ಲಿಗೆ ಬರ್ಬೇಕು ಹೇಳ್ರಿ. ಇನ್ನೆಲ್ಲಿಗೆ ಬರ್ತೀಯಾ? ನಮ್ಮ ಸಾಹುಕಾರರದು ಐತಲ್ಲ ಅಡ್ಡ, ಅಲ್ಲಿಗೆ ಬಂದ್ಬಿಡು. ಹಾಂ, ಅಲ್ಲಿಗೆ ನಾವು ಬರ್ತೀವಿ, ನಾನು ಸಾಹುಕಾರರು ಎಲ್ಲನ. ಸರಿ ಆತು ಕಣ್ಲಾ ತಿಪ್ಪೆ. ಹಾಂ, ಬರ್ತೀನಿ. ಗೊತ್ತಾನಂತೆ, ನಡೀರಿ ಸಾಹುಕಾರ್ರೆ, ಹೋಗೋಣ ನಾವು.
ತಿರ್ಗಿ ಮರ್ತು ಸುಮ್ಮನಾಗ್ಬೇಡ್ವು ಸೀನಾ ಹಂಗ.
ಇಲ್ಲ ಸಾಹುಕಾರ್ರೆ, ಮರೆಯಲ್ಲ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.